Welcome back to our channel. ಸ್ನೇಹಿತರೆ, ಒಂದಷ್ಟು ಸೀರಿಯಲ್ಗಳು ಹಾಗೆ ಒಂದಷ್ಟು ಜನಪ್ರಿಯ ಸಿನಿಮಾಗಳಲ್ಲಿ ಕೆಲಸ ಮಾಡಿದಂತಹ ಅದ್ಭುತವಾದಂತಹ ನಟ ಇದೀಗ ಗುರುತೇ ಸಿಗದಷ್ಟು ಬದಲಾಗಿದ್ದು ಅನಾರೋಗ್ಯದಿಂದ ಬಳಲ್ತಿರ್ತಕ್ಕಂಥ ಇವರು ಸಹಾಯ ಹಸ್ತಕ್ಕಾಗಿ ಕೈ ಚಾಚಿದ್ದಾರೆ. ಹಾಗಾದರೆ ಯಾರೀ ನಟ, ಏನಾಯಿತು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕನ್ನಡದ ನಟ ನಟಿಯರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವಧು ಧಾರಾವಾಹಿ, ಈ ಒಂದು ಧಾರಾವಾಹಿಯ ಹೆಸರು ಕೇಳಿದ ತಕ್ಷಣ ಹೊಸ ಸೀರಿಯಲ್ ಅನ್ನೋದು ಎಲ್ಲರ ಮನಸ್ಸಿಗೂ ಕೂಡ ಥಟ್ ಅಂತ ನೆನಪಿಗೆ ಬರುತ್ತೆ. ಅದರಲ್ಲೂ ವಧು ಸೀರಿಯಲ್ನಲ್ಲಿ ವಧುವಿನ ಚಿಕ್ಕಪ್ಪನಾಗಿ ಕೆಲಸವನ್ನು ಮಾಡ್ತಿದ್ದಂತಹ ಅಥವಾ ಪಾತ್ರವನ್ನು ನಿಭಾಯಿಸ್ತಿದ್ದಂತಹ ಶ್ರೀಧರ್ ಅವರು ತೀವ್ರ ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ. ಹೌದು, ತೀರಾ ಇನ್ಫೆಕ್ಷನ್ಗೆ ಒಳಗಾಗಿದ್ದಂತಹ ಈ ನಟನನ್ನ ಬೆಂಗಳೂರಿನ ಹೆಬ್ಬಾಳದ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿದೆ. ಹೌದು, ಈ ಒಂದು ಆಸ್ಪತ್ರೆಯಲ್ಲಿ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಖರ್ಚಾಗ್ತಾ ಇದ್ದು, ಇದ್ದಂತಹ ಉಳಿತಾಯದ ಹಣ ಒಂದಷ್ಟು ಬೇಡಿಕೆ ಸ್ವರೂಪದಲ್ಲಿ ಬಂದಂತಹ ಹಣ ಅಥವಾ ಸಹಾಯ ಹಸ್ತದಲ್ಲಿ ಬಂದಂತಹ ಹಣ ಎಲ್ಲವೂ ಕೂಡ ಖರ್ಚಾಗಿ ಹೋಗ್ಬಿಟ್ಟಿದೆ. ಹೆಬ್ಬಾಳದಲ್ಲಿರ್ತಕ್ಕಂಥ ಬ್ಯಾಪಿಸ್ಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದು ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಖರ್ಚಾಗ್ತಾ ಇದೆ. ಹೀಗಾಗಿ ದಯವಿಟ್ಟು ಸಹಾಯ ಮಾಡಿ ಅಂತ ಎಲ್ಲರ ಮೊರೆ ಹೋಗಿದ್ದಾರೆ. ಇನ್ನು ಈ ನಟನ ಪರ ಸಾಕಷ್ಟು ಕಿರುತೆರೆಯ ನಟಿಯರು ಕೂಡ ಧ್ವನಿ ಎತ್ತಿದ್ದು, ಆದಷ್ಟು ಬೇಗ ಇವರು ಚೇತರಿಸಿಕೊಳ್ಳಿ, ಇವರಿಗೆ ಸಹಾಯ ಹಸ್ತವನ್ನು ಮಾಡಿ ಅಂತ ಒಂದಷ್ಟು ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಜೊತೆಗೆ ಇವರೇ ಮಾಡಿದ್ದಾರೆ ಎನ್ನಲಾದ ಒಂದು ಮೆಸೇಜ್ ಕೂಡ ವೈರಲ್ ಆಗ್ತಾ ಇದ್ದು, ನಾನು ಶ್ರೀಧರ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯಕ್ಕೆ ತುತ್ತಾಗಿದ್ದೀನಿ, ಬಹಳ ಸಂಕಷ್ಟದಲ್ಲಿದ್ದೀನಿ, ಆಸ್ಪತ್ರೆಗೆ ಹತ್ತರಿಂದ ಹದಿನೈದು ಸಾವಿರ ಖರ್ಚಾಗ್ತಾ ಇದೆ, ದಯವಿಟ್ಟು ಹಣ ಸಹಾಯ ಮಾಡಿ, ನನ್ನನ್ನು ನಮ್ಮಮ್ಮ ನೋಡ್ಕೊಳ್ತಿದ್ದಾರೆ, ನನಗೆ ಬೇರೆ ಯಾರೂ ಇಲ್ಲ, ನಾನು ಬದುಕಬೇಕು ಅನ್ನುವಂತಹ ರೀತಿಯಲ್ಲಿ ಮಾಡಿರ್ತಕ್ಕಂಥ ಮೆಸೇಜ್ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದ್ದು, ಶ್ರೀಧರ್ ಅವರಿಗೆ ಯಾರೆಲ್ಲ ಸಹಾಯ ಹಸ್ತವನ್ನು ಚಾಚ್ತಾರೆ ಅನ್ನುವಂತಹ ಯಕ್ಷ ಪ್ರಶ್ನೆ ಕಾಡ್ತಾ ಇದ್ದು, ಆದಷ್ಟು ಬೇಗ ಈ ನಟ ಚೇತರಿಸಿಕೊಂಡು ಮತ್ತೆ ಕಿರುತೆರೆ ಲೋಕಕ್ಕೆ ಮರಳಿ ಎನ್ನುವುದು ಎಲ್ಲರ ಆಶಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.